Hi hi, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ contestant ready, Bigg Boss house ready. ನಿರೂಪಣೆ ಮಾಡೋಕ್ಕೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ರೆಡಿ, ರಿವ್ಯೂ ಮಾಡೋಕ್ಕೆ ನಾನು ರೆಡಿ, ನೋಡೋಕ್ಕೆ ನೀವು ರೆಡಿ. ಓಕೆ, ಆಟ ಶುರು ಮಾಡೋಣ. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಔಷಧಿ ಎಲ್ಲ ಕಡೆ ಚರ್ಚೆ ಆಗಿದೆ. ಎಲ್ಲ 108 ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ, ಮೇಡಮ್ ಬಿಗ್ ಬಾಸ್ ಹೌಸ್ ಆಗಿದೆ, ಹೀಗಿದೆ, ಆಗಿದೆ, ಹೀಗಿದೆ ಅಂತ. ನಾನು ನಿಮಗೊಂದು ಹೇಳಬೇಕು, ಏನು ಗೊತ್ತಾ, ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಹೌಸು ಆಗಿದೆ ಹೀಗಿದೆ ಅಂತೇಳಿ ವಿಡಿಯೋ ಬಂದ ತಕ್ಷಣವೇ ಆಯಿತಾ, ನನಗೊಂದ್ಸರಿ ಒಂದು ಕ್ಷಣ ನಗು ಬಂತು. ಯಾಕೆ ಅಂತಂದರೆ ನಾವು ರಿವೀಲ್ ಮಾಡೋಂಗೇ ಇಲ್ಲ. ಬಿಗ್ ಬಾಸ್ ಹೌಸು ಯಾವುದೇ ಆಗಲಿ ಫಸ್ಟು ಅವರು ಏನು ರಿವೀಲ್ ಮಾಡಿ ತೋರಿಸ್ತಾರಲ್ವ, ನಮ್ಮ ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಕಲರ್ಸ್ ಕನ್ನಡ ವಾಹಿನಿ ಆಗಿರ್ಬೋದು, ಆದ ನಂತರವೇ ನಾವು ಆ ಬಿಗ್ ಬಾಸ್ ಮನೆ ಬಗ್ಗೆ ಮಾತನಾಡಬೇಕು. ಒಟ್ಟಾರೆಯಾಗಿ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಹೌಸ್ ಏನಿದೆ ಬಿಡದಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಕಾರಣ ಏನಪ್ಪ ಅಂತ ನೋಡೋದಾದರೆ ನೋಡಿ, ಬಿಡದಿಯಲ್ಲಿ ಇದ್ದಂತಹ ನಮ್ಮ ಬಿಗ್ ಬಾಸ್ ಹೌಸ್ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಸೆಟ್ ಹಾಕಿದ್ದಾರೆ ಇಲ್ಲಿ, ಆಯಿತಾ, ಫಿಲ್ಮ್ ಸಿಟಿಯಲ್ಲಿ, ಇನ್ವರ್ಟೆಡ್ ಫಿಲ್ಮ್ ಸಿಟಿಯಲ್ಲಿ ಹಾಕಿದ್ದಾರೆ. ಇಲ್ಲಿ ನನಗೆ ಇನ್ನೊಂದು ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ, ಏನು ಗೊತ್ತಾ, ಬಿಡದಿಯಿಂದ ಶಿಫ್ಟ್ ಆದಂತಹ ನಮ್ಮ ಬಿಗ್ ಬಾಸ್ ಹೌಸ್ ಏನಿದೆ ಈಗ ತಾನೇ ಅದು ಅದರದೇ ಆದ ಒಂದು ರೂಪವನ್ನು ಪಡಿತಾ ಇದೆ, ಇನ್ನೂ ಫುಲ್ಫಿಲ್ ಆಗಿಲ್ಲ ಆಯಿತಾ. ಬಿಗ್ ಬಾಸ್ ಹೌಸು ಈಗ ತಾನೇ ಆಯಿತಾ ಇಂಟೀರಿಯಲ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಿಗ್ ಬಾಸ್ ಹೌಸ್ ರೆಡಿ ಇದೆ, ರೆಡಿ ಇದೆ ಅಂತಿದಾರಲ್ಲ, ಖಂಡಿತವಾಗ್ಲೂ ಇಲ್ಲ. ಈಗ ತಾನೇ ಆಯಿತಾ ಬಿಗ್ ಬಾಸ್ ಸೆಟ್ ಹಾಕಿದ್ದಾರೆ ಆಯಿತಾ, ಬಿಗ್ ಬಾಸ್ ಸೆಟ್ ಹಾಕಿದ್ದಾರೆ. ಬಟ್ ಅದರ ಒಳಗಡೆ ಇಂಟೀರಿಯಲ್ ಏನಿದೆ ಆ ಇಂಟೀರಿಯಲ್ಗೆ ತುಂಬಾ ಸಮಯ ಆಗುತ್ತೆ. ತುಂಬಾ ಸಮಯ ಅಂತಂದರೆ ಇನ್ನೂ ಒಂದು 10 to 12 ಡೇಸಲ್ಲಿ ನಮ್ಮ ಬಿಗ್ ಬಾಸ್ ಹೌಸು ಪರಿಪೂರ್ಣವಾಗಿ ನಮ್ಮ ಮುಂದೆ ಬರುತ್ತೆ. ಯಾಕೆ ಅಂತಂದರೆ ಈ ಬಿಗ್ ಬಾಸ್ ಹೌಸ್ ಏನಿದೆ ಈ ಸರಿ ತುಂಬಾ ವಿಭಿನ್ನವಾಗಿ, ತುಂಬ ದೊಡ್ಡದಾಗಿ, ವಿಶಾಲವಾಗಿ, ಆಮೇಲೆ ಪ್ರೇಕ್ಷಕರ ಮನಸ್ಸನ್ನು ಆಯಿತಾ ಗೆಲ್ಲುವ ರೀತಿ ಇದೆ ಬಿಗ್ ಬಾಸ್ ಹೌಸ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಇನ್ನೂ ಇಂಟೀರಿಯಲ್ ನಡೀತಾ ಇದೆ ಆಯಿತಾ. ಇನ್ನೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಓಡಾಡ್ತಾ ಇದೆಯಲ್ಲ, ಇರಬೇಕು ಅನ್ನೋದು, ಅಂದರೆ ಈಗಿದ್ರೆ ಚಂದ ಅನ್ನೋದು ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವಂತಹ ಬಿಗ್ ಬಾಸ್ ಹೌಸ್ ಅಂದರೆ ಈಗಿದ್ರೆ ಚಂದ ನೋಡೋಕ್ಕೆ ಅನ್ನೋದಕ್ಕೆ ಆ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಬಿಗ್ ಬಾಸ್ ಹೌಸು ಪರಿಪೂರ್ಣ ಆಗಿಲ್ಲ ಇನ್ನೂ ಕೂಡ ಆಯಿತಾ. ಅದರ ಇಂಟೀರಿಯರ್ ವರ್ಕ್ ನಡೀತಾ ಇದೆ. ನಿಮಗೆ ಆಗಸ್ಟ್ 10ರ ಒಳಗಾಗಿ ನಮ್ಮ ಬಿಗ್ ಬಾಸ್ ಹೌಸ್ ನಮ್ಮ ಮುಂದೆ ನೋಡೋಕ್ಕೆ ಸಿಗುತ್ತೆ. ಏಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಸ್ಟ್ ಪ್ರೋಮೋ ಕೂಡ ಆಗಸ್ಟ್ ಫಸ್ಟ್ ವೀಕಲ್ಲಿ ಬರುತ್ತೆ ಅಂತಿದ್ದಾರೆ. ನನಗನ್ಸೋ ಪ್ರಕಾರವಾಗಿ ಆಗಸ್ಟ್ 10, 12 ಈ ಒಂದು ಇದರಲ್ಲಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಸ್ಟ್ ಪ್ರೋಮೋ ಬರ್ಬೋದು. ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ರೆಡಿಯಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಸ್ಪರ್ಧಿಗಳು ಕೂಡ ರೆಡಿಯಾಗಿದ್ದಾರೆ. ಈ ಸ್ಪರ್ಧೆಗಳನ್ನೆಲ್ಲ ನೋಡ್ತಾ ಇದ್ದರೆ ನನಗೇ ಎಲ್ಲೋ ಗುರು ಈ ಸರಿ ಬೇಜಾರಿದೆ ಗುರು ಅನ್ನಿಸ್ತಾ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಯಾಕೆ ಅಂತಂದರೆ ಇದು ತುಂಬ ಹೆಂಗಾಗ್ತಿದೆ ಅಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸ್ವಲ್ಪ ಕ್ಯೂರಿಯಾಸಿಟಿ ತುಂಬ ಹುಟ್ಟಿಸಿದೆ. ಯಾಕೆಂದರೆ ಬಿಡದಿಯಿಂದ ಬೆಂಗಳೂರಿಗೆ ಬಂದ ಬಿಗ್ ಬಾಸ್ ಹೌಸು ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಯಾಕೆ ಬಂತು, ಯಾಕೆ ಏನು ಅನ್ನೋದು ಕಾರಣ ಇಷ್ಟೇ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಕೂಡ ಹಾಗೆ ಆಗಿತ್ತು, ಈಗ 12 ಮಾಡ್ತಾ ಇದ್ದಾರೆ. ಕಾರಣ ಇನ್ನೇನೋ ಯುನೀಕ್ ಆಗಿ ನಮ್ಮ ಮುಂದೆ ತರುವ ಒಂದು ಪ್ರಯತ್ನದಲ್ಲಿದೆ ನಮ್ಮ ಬಿಗ್ ಬಾಸ್ ಟೀಮು ಮತ್ತು ಕಲರ್ಸ್ ಕನ್ನಡ ವಾಹಿನಿ. ನೋಡೋಣ, ಏಕೆ ಅಂತಂದರೆ ಹೊಸತನದ ಜೊತೆ ನಾವು ಹೆಜ್ಜೆ ಹಾಕಕ್ಕೆ ರೆಡಿ ಇದ್ದೀವಿ. ಏಕೆಂದರೆ ಹೊಸತನ, ಹೊಸ ಅಧ್ಯಾಯ, ಹೊಸ ಸೀಸನು, ಹೊಸ ಹೊಸ ಕಂಟೆಸ್ಟೆಂಟ್ಗಳು. ನೋಡೋಣ ಬಿಗ್ ಬಾಸ್ ಹೌಸು ಬೆಂಗಳೂರಲ್ಲಿ ಆಯಿತಾ ಎಷ್ಟು ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲುತ್ತೆ ಅನ್ನೋದು. ಇಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ನಿಮಗೆ ಫುಲ್ ಎಂಟರ್ಟೈನ್ಮೆಂಟ್ ಕೊಡುವಂತಹ ಕಂಟೆಸ್ಟೆಂಟ್ ಬರ್ತಾರೆ. ಇದು ಮಾತ್ರ 100% ನಾನು ನಿಮಗೆ ಬರ್ಕೊಟ್ಬಿಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಂದರೆ ಫುಲ್ ಧಮಾಕ, ಮೋಜು ಮಸ್ತಿ ಸಖತ್ತಾಗಿರುತ್ತೆ. ನೋಡೋಕ್ಕಂತೂ ನಾನು ಕಾಯ್ತಾ ಇದ್ದೀನಿ. ಯಾಕೆ ಅಂತಂದರೆ ವೆರಿ ಸೂನು ನಿಮಗೆ ತುಂಬ ಟೈಮೇ ತಗೊಳಲ್ಲ. ಫಸ್ಟ್ ಪ್ರೋಮೋ ಬಂದ ತಕ್ಷಣವೇ ಹಿಂದ್ಗಡೆನೆ ನಿಮಗೆ ಡೇಟ್ ಕೂಡ ಅನೌನ್ಸ್ ಆಗಿಬಿಡುತ್ತೆ. ತುಂಬ ಟೈಮೆಲ್ಲ ಏನು ತಗೊಳಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಸೆಪ್ಟೆಂಬರ್ನ ಮುಂದೆ ಬರ್ತಾ ಇದೆ, ನೋಡೋಕೆ ರೆಡಿಯಾಗಿರಿ. ಅದಲ್ಲದೆ ತುಂಬ ಜನ ನನಗೆ ಹೇಳ್ತಿರುವಂತಹ ಒಂದು ಮಾತು ಏನಪ್ಪ ಅಂತಂದರೆ, ma'am Bigg Boss Kannada season 12 ಆಯಿತಾ ತುಂಬಾ ನಿರೀಕ್ಷಿತ ಕಂಟೆಸ್ಟೆಂಟು ಯಾರು ಮೇಡಮ್, ನೀವು ಯಾರನ್ನು ತುಂಬ ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂತ. ನಾನಂತೂ ಗಿಲ್ಲಿ ನಟ, ಅದೇ ರೀತಿ ಯಾರಪ್ಪ ನಮ್ಮ ಬಾಳು ಬೆಳಗುಂದಿ, ಇವ್ರನ್ನ ನಾನು ತುಂಬ ಇದು ಮಾಡ್ತಾಯಿದ್ದೀನಿ. ಅದೇ ರೀತಿ ಅಂದರೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಧನುಷ್ ಗೌಡ ಆಗಿರ್ಬೋದು, ಆಮೇಲೆ ಕಾಮಿಡಿ ಕಿಲಾಡಿಗಳ ಹುಲಿ ಕಾರ್ತಿಕ್ಕು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅಂತ ಇದ್ದಾರೆ. ನಾನು ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ. ಏಕೆಂದರೆ ಇವರೆಲ್ಲ ಬಂದರೆ ಸ್ವಲ್ಪ ಫನ್ನಾಗಿರುತ್ತೆ, ಬೋರ್ ಹೊಡಿಯಲ್ಲ, ಸ್ವಲ್ಪ ಫನ್ನಾಗಿ ತಗೊಂಡೋಗ್ತಾರೆ. ನಮ್ಮ ಈ ಗಿಲ್ಲಿ ನಟ ಇವರೆಲ್ಲ ಒಂಥರ ಫನ್ನಾಗಿ ತಗೊಂಡೋಗ್ತಾರೆ, ನೋಡೋಕೆ ಖುಷಿ ಇರುತ್ತೆ. ನೋಡೋಣ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ಗಿಂತ ಬಿಗ್ ಬಾಸ್ ಕನ್ನಡ ಸೀಸನ್ 12 ತುಂಬಾ ವಿಭಿನ್ನವಾಗಿರುತ್ತೆ. ಕಂಟೆಸ್ಟೆಂಟ್ಗಳು ಕೂಡ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಅದಲ್ಲದೇನೆ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ ನಿಮ್ಮೆಲ್ಲರ ಮನಸ್ಸಿಗೆ ನಿಜವಾಗ್ಲೂ ಕೂಡ ಒಂದು ಸಂತೋಷವನ್ನು ಕೊಡುತ್ತೆ. ಅಂದರೆ ಪ್ರತಿದಿನ ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ ಅಂತಂದರೆ ಹ್ಯಾಪಿನೆಸ್ ಆಗಿ ನೋಡ್ಬೋದು. ಹ್ಯಾಪಿಯಾಗಿ ಗುರು ಚೆನ್ನಾಗಿದೆ ಗುರು, ಏನೋ ಒಂದು ಎಂಟರ್ಟೈನ್ಮೆಂಟ್ ಆಗಿದೆ ಅಂತ ನೋಡ್ಬೋದು. ಅದು ನಾನು ಕೂಡ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಬಿಗ್ ಬಾಸ್ ಆಗಲಿ ಒಂದು ಶೋ ಆಗಲಿ ಹ್ಯಾಪಿಯಾಗಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡಬೇಕು, ತುಂಬ ಬೋರ್ ಹೊಡಿಬಾರ್ದು. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಒಂದು ಹೊಸ ಅಧ್ಯಾಯ ಏನಿದೆ, ಸ್ವಲ್ಪ ಎಂತ ಹೇಳ್ತಾರಲ್ಲ, ಸ್ವಲ್ಪ ಉಪ್ಪು ಖಾರ ಹುಳಿ ಮಸಾಲಾನ ಜಾಸ್ತಿನೇ ಸೇರಿಸಿದೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಏಕೆಂದರೆ ನೋಡುಗರ ಮನಸ್ಸನ್ನು ಗೆಲ್ಲಲು ನಮ್ಮ ಬಿಗ್ ಬಾಸ್ ಟೀಮು ಹೊಸತನದೊಂದಿಗೆ ಬಿಗ್ ಬಾಸ್ ಕನ್ನಡ 12ನ ನಮ್ಮ ಮುಂದೆ ಲಾಂಚ್ ಮಾಡ್ತಾ ಇದೆ. ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ 12. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಬಗ್ಗೆ ಏನೇ ಅಪ್ಡೇಟ್ಸ್ ಬೇಕಾದ್ರೂ, ಕಂಟೆಸ್ಟೆಂಟ್ ಬಗ್ಗೆ ಆಗಿರ್ಬೋದು, ಬಿಗ್ ಬಾಸ್ ಹೌಸ್ ಬಗ್ಗೆ ಆಗಿರ್ಬೋದು, ಅದೇ ರೀತಿ ಬಿಗ್ ಬಾಸ್ನಲ್ಲಿ ನಡೆಯುವ ಯಾವುದೇ ವಿಷಯಗಳಾಗಿರ್ಬೋದು, ಬಿಗ್ ಬಾಸ್ ರಿವ್ಯೂ ಇರ್ಬೋದು, ಬಿಗ್ ಬಾಸ್ ಎಲಿಮಿನೇಷನ್, ವಾರದ ಕತೆ, ಕಿಚ್ಚನ ಜೊತೆ ಯಾವುದೇ ಅಪ್ಡೇಟ್ ಬೇಕಾದರೂ ಜೋ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನಮ್ಮ ಅನುಬಂಧ ಈ ಬಿಗ್ ಬಾಸ್ಸಿಂದಲೇ ಸ್ಟಾರ್ಟ್ ಆಗಿದ್ದು, ಹಾಗಾಗಿ ಈ ಬಿಗ್ ಬಾಸ್ ರಿವ್ಯೂ ಅನ್ನೋದು ಹೀಗೆ ಮುಂದುವರಿತಾ ಇರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತೀನಿ. ಬಾಯ್.